Hello everyone, welcome to Ramyajoshvlogs. ಇತ್ತೀಚಿನ ದಿನಗಳಲ್ಲಿ ತುಂಬಾ ಜನರಿಗೆ ಕಾಫಿ ಟೀ ಅಭ್ಯಾಸ ಇದ್ದೇ ಇರುತ್ತೆ. ಇದೇ ರೀತಿ ಕಾಫಿ ಟೀನ ಹೆಚ್ಚಾಗಿ ತೆಗೆದುಕೊಳ್ಳೋದ್ರಿಂದ ದಿನದಿಂದ ದಿನಕ್ಕೆ ಹಲ್ಲುಗಳು ಹಳದಿಯಾಗುತ್ತಾ ಬರುತ್ತೆ. ನಾನಿವತ್ತು ನಿಮಗೆ ಮನೆಯಲ್ಲೇ ಮಾಡಿಕೊಳ್ಳುವಂತಹ ಒಂದು ಒಳ್ಳೆ ಡೆಂಟಲ್ ಕೇರ್ ರೆಮಿಡಿನ ತಿಳಿಸ್ಕೊಡ್ತಾ ಇದ್ದೀನಿ. ಆ ಇನ್ಫಾರ್ಮೇಶನ್ಗೋಸ್ಕರ ವಿಡಿಯೋನ ಕೊನೆವರೆಗೂ ಸ್ಕಿಪ್ ಮಾಡದೆ ನೋಡಿ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ಚಾನೆಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವರು ಇವಾಗಲೇ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನ್ ಬಟನ್ನ ಕ್ಲಿಕ್ ಮಾಡಿ. ಮೊದಲು ನಾನಿಲ್ಲಿ ಟೂತ್ಪೇಸ್ಟನ್ನು ಯೂಸ್ ಮಾಡ್ತಾ ಇದ್ದೀನಿ. ನೀವು ಕೂಡ ಯಾವ ಟೂತ್ಪೇಸ್ಟ್ ಆದರೂ ಯೂಸ್ ಮಾಡಬಹುದು. ಹಾಫ್ ಸ್ಪೂನ್ ಟೂತ್ಪೇಸ್ಟನ್ನು ಒಂದು ಬೌಲ್ಗೆ ಹಾಕೋಬೇಕು. ಆದಷ್ಟು ವೈಟ್ ಟೂತ್ಪೇಸ್ಟನ್ನು ಯೂಸ್ ಮಾಡಿ. ನೆಕ್ಸ್ಟ್ ಸ್ವಲ್ಪ ಉಪ್ಪನ್ನು ಇಲ್ಲಿ ಬಳಸ್ತಾ ಇದ್ದೀನಿ. ನಾರ್ಮಲಾಗಿ ನಾನು ಮನೇಲಿ ಅಡುಗೆಗೆ ಯೂಸ್ ಮಾಡೋ ಅಂಥ ಉಪ್ಪನ್ನು ನಾನಿಲ್ಲಿ ಬಳಸ್ತಾ ಇದ್ದೀನಿ. ನೆಕ್ಸ್ಟು ಬೆಳ್ಳುಳ್ಳಿನ ಯೂಸ್ ಮಾಡ್ತಾ ಇದ್ದೀನಿ. ನಾಲ್ಕೆಸಲು ಬೆಳ್ಳುಳ್ಳಿನ ತಗೊಂಡು ಸಿಪ್ಪೆ ತೆಗೆದು ಚೆನ್ನಾಗಿ ಕುಟ್ಟಿ ನುಣ್ಣಗೆ ಮಾಡ್ಕೋಬೇಕು. ಫ್ರೆಂಡ್ಸ್, ಬೆಳ್ಳುಳ್ಳಿಯಲ್ಲಿ ಆ್ಯಂಟಿಬಯೋಟಿಕ್ಸ್, ಆ್ಯಂಟಿ ಆಕ್ಸೈಡ್ಸ್ ಮತ್ತು ಆ್ಯಂಟಿ ಇನ್ಫ್ಲಮೇಟರಿ ಗುಣಗಳು ಹೆಚ್ಚಾಗಿರೋದ್ರಿಂದ ಅದು ನಮಗೆ ಯಾವುದೇ ರೀತಿ ಕ್ಯಾವಿಟಿ ಮತ್ತು ಪೇಯ್ನ್ ಕಡಿಮೆ ಮಾಡೋದ್ರಲ್ಲಿ ತುಂಬಾ ಸಹಾಯ ಮಾಡುತ್ತೆ. ಹಾಗೆ ನಮ್ಮ ಬಾಯಲ್ಲಿ ಬ್ಯಾಕ್ಟೀರಿಯಾ ಮತ್ತು ಇನ್ಫೆಕ್ಷನ್ಸ್ ಬರದೇ ಇರೋ ಥರ ಮಾಡುತ್ತೆ. ಈ ಕುಟ್ಟಿದಂಥ ಬೆಳ್ಳುಳ್ಳಿನ ನಾನು ಬೌಲ್ಗೆ ಹಾಕೊತಾ ಇದ್ದೀನಿ. ನೆಕ್ಸ್ಟ್ ನಾನಿಲ್ಲಿ ನಿಂಬೆ ರಸನ ಬಳಸ್ತಾ ಇದ್ದೀನಿ. ಜಸ್ಟ್ ನಾನು ಸಿಕ್ಸ್ ಟು ಏಯ್ಟ್ ಡ್ರಾಪ್ಸ್ ನಿಂಬೆ ರಸನ ಇಲ್ಲಿ ಹಾಕೊತಾ ಇದ್ದೀನಿ. ನಿಮ್ಮ ಹಲ್ಲೇನಾದರೂ ತುಂಬ ಸೆನ್ಸಿಟಿವ್ ಇದ್ದರೆ ನೀವು ನೀರು ಕೂಡ ಹಾಕ್ಕೊಂಡು ಮಿಕ್ಸ್ ಮಾಡ್ಕೋಬೋದು. ನಿಂಬೆ ರಸನ ತುಂಬ ಜಾಸ್ತಿ ಹಾಕೋಬಾರ್ದು, just six to eight drops ಹಾಕೊಂಡ್ರೆ ಸಾಕು. ನಿಂಬೆ ರಸ ಕೂಡ ಕ್ಯಾವಿಟಿನ ಕಡಿಮೆ ಮಾಡೋದ್ರಲ್ಲಿ ಮಾತ್ರ ಅಲ್ಲ, ನಿಮ್ಮ ಹಲ್ಲಲ್ಲಿ ಯಾವುದೇ ರೀತಿ ಕರೆಗಳಿದ್ದರೆ ಅಥವಾ ಹಳದಿ ಬಣ್ಣ ಆಗಿದ್ದರೆ ಅದನ್ನು ಆದಷ್ಟು ಕಂಟ್ರೋಲ್ ಮಾಡುತ್ತೆ. ನೆಕ್ಸ್ಟ್ ನಾನಿಲ್ಲಿ ಒಂದು ಚಿಟಿಕೆ ಅರಿಶಿನ ಯೂಸ್ ಮಾಡ್ತಾ ಇದ್ದೀನಿ. ಅರಿಶಿನದಲ್ಲೂ ಅಷ್ಟೇ, ಇದರಲ್ಲಿ ಆ್ಯಂಟಿಬ್ಯಾಕ್ಟೀರಿಯಾ ಲಕ್ಷಣಗಳು ತುಂಬ ಹೆಚ್ಚಾಗಿ ಇರೋದ್ರಿಂದ ನಮ್ಮ ದಂತ ಸಮಸ್ಯೆಗೆ ಒಂದು ಆಯುರ್ವೇದಿಕ್ ಹೋಮ್ ರೆಮಿಡಿ ಅಂತಲೇ ಹೇಳ್ಬೋದು. ಮುಖ್ಯವಾಗಿ ಅರಿಶಿನ ಹಲ್ಲು ನೋವು ಕಡಿಮೆ ಮಾಡೋಕ್ಕೆ ಮತ್ತು ಹಲ್ಲಿನ ಮೇಲಿರೋ ಹಳದಿ ಬಣ್ಣನ ಹೋಗ್ಲಾಡ್ಸೋದಕ್ಕೆ ತುಂಬಾ ಸಹಾಯ ಮಾಡುತ್ತೆ. ನೋಡಿ, ಇವಾಗ ನಾನು ಚೆನ್ನಾಗಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಯಾಕಂದರೆ ಇದರಲ್ಲೂ ಕೂಡ ಆ್ಯಂಟಿ ಬ್ಯಾಕ್ಟೀರಿಯಲ್, ಆ್ಯಂಟಿ ಇನ್ಫ್ಲಮೇಟರಿ ಗುಣಗಳು ಕ್ಯಾವಿಟಿನ ನಿವಾರಣೆ ಮಾಡೋದ್ರಲ್ಲಿ ತುಂಬಾ ಸಹಾಯ ಮಾಡುತ್ತೆ. ಈ ರೀತಿ ಅರಿಶಿನ ನಾವು ಮಿಕ್ಸ್ ಮಾಡಿದ ಮೇಲೆ ನಮ್ಮ ಪೇಸ್ಟ್ ರೆಡಿ ಆಗಿದೆ. ಇದನ್ನು ನಾರ್ಮಲಾಗಿ ನಾವು ಹೇಗೆ ಬ್ರಷ್ಗೆ ಪೇಸ್ಟ್ ಹಾಕೋತೀವಿ ಹಾಗೇ ಹಾಕೋಬೇಕು. ತುಂಬ ಸ್ಮೂತಾಗಿ ಬ್ರಷ್ ಮಾಡ್ಕೋಬೇಕು. ಇದೇ ಥರ ನೀವು ವೀಕ್ಲಿ ಟೂ ಟೈಮ್ಸ್ ಮಾಡಬೇಕಾಗುತ್ತೆ, ಜಾಸ್ತಿ ಯೂಸ್ ಮಾಡಬೇಡಿ. ಈ ರೀತಿ ನೀವು ವಾರದಲ್ಲಿ ಎರಡು ಸಲ ಉಪಯೋಗಿಸಿದ್ರೆ ಸಾಕು, ನಿಮ್ಮ ಹಲ್ಲುಗಳ ಮೇಲೆ ಯಾವುದೇ ರೀತಿ ಕರೆ ಕೂತಿರೋದಾಗಲಿ ಅಥವಾ ಹಳದಿ ಬಣ್ಣ ಇರೋದಾಗಲಿ ಈಸಿಯಾಗಿ ನಾವು ಹೋಗ್ಲಾಡಿಸ್ಬೋದು. ಹಾಗೆ ಮತ್ತು ಇದರಿಂದ ಕ್ಯಾವಿಟೀಸ್ ಮತ್ತು ಬೇರೆ ಯಾವುದೇ ರೀತಿ ಹಲ್ಲಿನ ಸಮಸ್ಯೆನ ಹೋಗ್ಲಾಡಿಸ್ಬೋದು. ಮತ್ತು ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ಒಂದು ಲೈಕ್ನ ಕೊಡಿ ಹಾಗೂ ನಿಮ್ಮ ಫ್ರೆಂಡ್ಸ್, ಫ್ಯಾಮಿಲಿ ಮೆಂಬರ್ಸ್ಗೂ ಶೇರ್ ಮಾಡಿ. Thank you for watching.